ಸ್ವಾರ್ಥ ಉದ್ದೇಶ ನಮ್ಮಲ್ಲಿ ಬೇಡ. ಯಾವುದೇ ರೀತಿಯ ಗಿಡವನ್ನು ನಾಟಿ ಮಾಡುವಾಗ ಸ್ವಾರ್ಥ ಉದ್ದೇಶ ನಮಗೆ ಬೇಡ. ಯಾವಾಗ ಹಣ್ಣು ಬರ್ತದೆ, ಎಷ್ಟು ಇನ್ಕಮ್ ಸಿಗ್ತದೆ, ಎಷ್ಟು ಇದರಲ್ಲಿ ದುಡಿಬಹುದು.
ನನ್ನ ಹೆಸರು ಸಮಾಕ್ಷ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತೇನೆ. ನಾನು S V S English medium school ಇನ್ನಂಜೆಯಿಂದ ಬಂದಿದ್ದೇನೆ. ಇವತ್ತು ನಾನು ಈ ಫಾರ್ಮ್ಗೆ ಬಂದಾಗ ಮೊದಲು ಇಲ್ಲಿನ ಗಿಡ ಮರಗಳನ್ನು ನೋಡಿ ಅಚ್ಚರಿ ಆಯಿತು. ಆಮೇಲೆ ನಾವು ಟೆರಿಸ್ಗೆ ಹೋದಾಗ ನನಗೆ ಎಲ್ಲಕ್ಕಿಂತ ಇಷ್ಟವಾಗಿದ್ದು ಏನಂದರೆ ಚೈನೀಸ್ ಆರೆಂಜ್, ಅದನ್ನು ಸಿಪ್ಪೆ ಸುಲಿಯದೆ ತಿನ್ನದಿರುವಂಥದ್ದು. ಅನಂತರ ನನಗೆ ಆ ಬಾದಾಮಿ ಹಣ್ಣು ಇಷ್ಟವಾಯಿತು. ಮತ್ತೆ ಇಲ್ಲಿ ಎಲ್ಲರೂ ತುಂಬಾನೇ ಒಳ್ಳೆ ಗಿಡವನ್ನು ನೆಟ್ಟಿದ್ದಾರೆ. ಅದನ್ನು ನೋಡುತ್ತಾ ನೋಡಿದರೆ ನೋಡುತ್ತಲೇ ಇರಬೇಕು ಅನಿಸುತ್ತದೆ. ಮತ್ತೆ ಅಲ್ಲಿ ಅಲ್ಲಿ ಚೈನೀಸ್ ಇನ್ನೊಂದು ಆರೆಂಜ್, ಮತ್ತೆ ಅದರ ನಿಂಬೆ ಹಣ್ಣು ಎಂಟು, ಅದರ ಒಂದು ನಿಂಬೆ ಹಣ್ಣಲ್ಲಿ ಎಂಟು ಗ್ಲಾಸ್ ಶರ್ಬತ್ನ ಮಾಡಬಹುದು. ಇದನ್ನು ಕೇಳಿ ನನಗೆ ನಂಬಕ್ಕೆ ಆಗುತ್ತಿಲ್ಲ. ಧನ್ಯವಾದಗಳು.
ನನ್ನ ಹೆಸರು ಅದ್ವಿಕ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು S V S English medium nursery ಮತ್ತು ಹೈಯರ್ ಪ್ರೈಮರಿ ಸ್ಕೂಲ್ ಇನ್ನಂಜೆಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಇಲ್ಲಿ ವೀಕ್ಷಣೆ ಮಾಡಲು ಬಂದಾಗ ನನಗೆ ಅಚ್ಚರಿಯಾಗಿದ್ದು, ಇಲ್ಲಿ ಸಾಕಷ್ಟು ವಿಧ ವಿಧವಾದ ಗಿಳಿಗಳನ್ನು ನೋಡಿ ಹಾಗೂ ಬಾತ್ಕೋಳಿ, ಕೋಳಿಗಳನ್ನು ನೋಡಿ ತುಂಬ ಅಚ್ಚರಿಯಾಯಿತು. ಹಾಗೆ ನಾವು ಮೇಲೆ ಗಿಡಗಳನ್ನು ನೋಡೋಕ್ಕೆ ಹೋದಾಗ ಅಲ್ಲಿ ಸಾಕಷ್ಟು ರೀತಿಯ ಗಿಡಗಳಿದ್ದವು. ಬ್ಲ್ಯಾಕ್ ಬೆರೀಸ್ ಬೆರೀಸ್ ಮತ್ತು ಸಾಕಷ್ಟು ಗಿಡಗಳ ಬಗ್ಗೆ ಅವರು ಮಾಹಿತಿ ಕೊಟ್ಟರು.
ವಿಶೇಷ ಯಾವ ಗಿಡವನ್ನು ನೋಡಿದ್ರಿ? ಹಾಂ,
ಇದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಧನ್ಯವಾದಗಳು.
thank you.
ನನ್ನ ಹೆಸರು ಮೋಕ್ಷಿತ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಇಲ್ಲಿಗೆ ಬಂದು ಕೆಲವು ಗಿಡಗಳ ಬಗ್ಗೆ ಕಲಿತೆ. ಇಲ್ಲಿ ಕೆಲವು ಗಿಡಗಳಿವೆ, ಬ್ಲ್ಯಾಕ್ ಬೆರಿ, ಲೋಟಸ್, ಚಿಕ್ಕು ಮತ್ತೆ ಮಾವಿನ ಹಣ್ಣು. ನಾನಿಲ್ಲಿ ಬಂದು ಬಂದು ನನಗೆ ತುಂಬ ಖುಷಿ ಆಯ್ತು. Thanks.
ನನ್ನ ಹೆಸರು ಸಿದ್ಧಾರ್ಥ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಲ್ಲಿಗೆ ಮೊದಲ ಸಲ ಬಂದಾಗ ಇಲ್ಲಿಯ ಪ್ರಾಣಿ ಮತ್ತು ಗಿಡಗಳನ್ನು ನೋಡಿ ಖುಷಿ ಆಯಿತು. ನಾನು ಟೆರೆಸ್ ಮೇಲೆ ಹೋದಾಗ ಅಲ್ಲಿ ಒಂದು ಲೋಟಸ್ ನೋಡಿ ತುಂಬ ಖುಷಿ ಆಯಿತು. ಇದನ್ನೆಲ್ಲ ನೆಟ್ಟವರಿಗೆ ಒಂದು ಚಪ್ಪಾಳೆಯನ್ನು ಕೊಡಬೇಕು. ಧನ್ಯವಾದ.
ನನ್ನ ಹೆಸರು ಸಾತ್ವಿಕ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾ ಇವತ್ತು ನಾನು ಜೋಸೆಫ್ ಲೋಬೋ ಅವರದ್ದು ಮನೆಗೆ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೇನೆ. ಅವರದ್ದು ಗಿಡಗಳನ್ನು ನೋಡಿದರೆ ನನಗೆ ತುಂಬನೇ ತುಂಬಾನೇ ಆಕ್ಷ ಆಶ್ಚರ್ಯ ಆಯಿತು. ಇದನ್ನು ನೋಡಿ ನೋಡುತ್ತಾನೆ ಇರುವಂತಾಗ್ತಾ ಉಂಟು. ನಾನು ಇವತ್ತು ಬಂದ ದಿನ ಯಾವತ್ತೂ ಮರೆಯಲ್ಲ. Thank you.
ಎಲ್ರಿಗೂ ನಮಸ್ತೆ. ನಾನು ನನ್ನ ಹೆಸರು ಶಶಿಪ್ರಭಾ. ನಾನು ಎಸ್ ವಿ ಎಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶಿಕ್ಷಕಿ, ಗೈಡ್ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ನಾನು ಬೆಳೆದಂಥದ್ದು ಇದೆ ಇನ್ನಂಜೆ ಗ್ರಾಮದಲ್ಲಿ. ಆದ್ರೆ ನಾನು ಇವತ್ತು ನಾನು ಈ ಇವರು ಜೋಸೆಫ್ ಲೋಬೋ ಅವರ ಇಲ್ಲಿ ಮನೆಗೆ ಬಂದದ್ದು ಫಸ್ಟ್ ಟೈಮ್. ಯಾಕೆಂದ್ರೆ ನಾನು ಈ ಇನ್ನಂಜೆ ಗ್ರಾಮದಲ್ಲಿ ಬೆಳೆದವಳು. ಆದ್ರೆ ಈ ಇವರ ಮನೆಗೆ ಇಲ್ಲಿ ಬರ್ಬೇಕಾದ್ರೆ ಇವತ್ತು ನನಗೆ ಆ ಭಾಗ್ಯ ಸಿಕ್ಕಿತು ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಕೇಳಿದ್ದೇನೆ ಅವರ ಹೆಸರು, ಆದ್ರೆ ಇಲ್ಲಿಗೆ ಬರ್ಲಿಕ್ಕೆ ನನಗೆ ಅವಕಾಶ ಸಿಗ್ಲಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ಓಡ್ಕೊಂಡು ಬೆಳೆದವಳು ನಾನು. ಆದ್ರೆ ಇಲ್ಲಿಗೆ ಬರ್ಲಿಕ್ಕೆ ಇವತ್ತು ಅದೊಂದು ದೇವರು ಕೊಟ್ಟದ ಒಂದು ಇವತ್ತು ಒಂದು ದಿನ ಅಂತ ನನ್ನ ಅನಿಸ್ತಾ ಉಂಟು. ಹೆಸರೆಲ್ಲ ಕೇಳಿದೆ ನಾನು ಅವರದು.
ಇಲ್ಲಿಗೆ ನೋಡುವಾಗ ಎಲ್ಲಾ ಕಡೆ ಹಚ್ಚ ಹಸಿರು. ಯಾಕಂದ್ರೆ ನಾವು ಬೇರೆ ಬೇರೆ ಕಡೆಗಳಿಗೆ ಹೋಗ್ತೇವೆ. ಯಾಕಂದ್ರೆ ನಮ್ಮ ಊರಲ್ಲೇ ನೋಡ್ಲಿಕ್ಕೆ ಎಷ್ಟೊಂದು ವಿವಿಧ ಸ್ಥಳಗಳಿದೆ, ವ್ಯಕ್ತಿಗಳಿದ್ದಾರೆ, ಅವರ ಸಾಧನೆಗಳನ್ನು ನಾವು ಗಮನಿಸಲೇ ಇಲ್ಲ. ಯಾಕಂದ್ರೆ ಬೇರೆ ಬೇರೆ ನಾವು ಊರಲ್ಲಿ ಆ ದೇಶದಲ್ಲಿ ನೋಡ್ತೇವೆ, ಅಲ್ಲಿ ಅವರು ಮಾಡಿದ ಸಾಧನೆ. ಯಾಕಂದ್ರೆ ನಮ್ಮ ಈ ಪುಟ್ಟ ಗ್ರಾಮದಲ್ಲಿ ಜೋಸೆಫ್ ಲೋಬೋ ಅವರ ಸಾಧನೆ ನಮ್ಗೆ ಅದು ಗೊತ್ತಾಗಲ್ಲ. ಯಾಕೆಂದ್ರೆ ಹೇಳ್ತೇವೆ ಅಲ್ಲ, ಗಾದೆ ಮಾತೆ ಉಂಟಲ್ಲ, ದೇಶ ಸುತ್ತಿ ನೋಡು, ಗಾದೆ ಓದಿ ನೋಡು, ದೇಶ ಸುತ್ತಿ ನೋಡು ಅನ್ನುವ ಗಾದೆ. ಹಾಗಾಗಿ ನಿಮ್ಗೆ ಪುಸ್ತಕದಲ್ಲಿ ಓದುವುದು ಮಾತ್ರ ಅಲ್ಲ, ಇಡೀ ದೇಶ ಸುತ್ತಬೇಕು ನೀವು. ಅದೇ ನಿಮ್ಮ ಪರಿಸರ, ನಿಮ್ಮ ಊರು, ನಿಮ್ಮ ಗ್ರಾಮ, ನಿಮ್ಮ ಯಾವುದು ಅಕ್ಕಪಕ್ಕ ಸುತ್ತಮುತ್ತಗಳನ್ನು ನೀವು ಗಮನಿಸಬೇಕು. ಆಗ ನಿಮ್ಗೆ ಸಂಪೂರ್ಣವಾದ ಜ್ಞಾನ ಸಿಗ್ತದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಶಾಲಾ ವತಿಯಿಂದ ನಾವು ಇಲ್ಲಿ ಜೋಸೆಫ್ ಲೋಬೋ ಅವರ ಮನೆಗೆ ಪ- ಪ್ರಕೃತಿ ವೀಕ್ಷಣೆಗೆ ಬಂದಿದ್ದೇವೆ. ನಂಗಂತೂ ತುಂಬಾ ಖುಷಿ ಆಯ್ತು. ಇಷ್ಟು ಸಣ್ಣ ವಯಸ್ಸಲ್ಲಿ ಅವರು ಎಷ್ಟೋ ಸಾವಿರ ಗಿಡಗಳನ್ನು ನೆಟ್ಟಿದ್ದಾರೆ. ಅವರ ಈ ಒಂದು ಸಾಧನೆ ಇನ್ನಷ್ಟು ಆ, ಎತ್ತರಕ್ಕೆ ಹೋಗ್ಲಿ, ಅವರಿಗೆ ಇನ್ನಷ್ಟು ಪ್ರಶಸ್ತಿಗಳು ಸಿಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಧನ್ಯವಾದಗಳು.
English medium assistant teacher work ಮಾಡ್ತಾ ಇದ್ದೇನೆ. ಆ, ಮಮತಾ ಲಾಸ್ಟ್ ವೀಕ್ ಹೇಳಿದ್ರು, just four days before, nature walk ಹೋಗುವ ಮೇಡಮ್ ಮಕ್ಕಳನ್ನ ಕರ್ಕೊಂಡು. ಮಕ್ಕಳಿಗೆ ನಾನು ಹೇಳಿದೆ ನೇಚರ್ ವಾಕ್ ಹೋಗುವ ಅಂತ, ಬಟ್ ಅವ್ರಿಗೆ ಗೊತ್ತಿಲ್ಲ. They ask so many questions, ma'am ಇದೇನು ma'am? Okay, let's come tomorrow, come along with rain coat and our umbrella. We have to go walk to a person called Joseph Lobo. Actually sir ವಿಷಯ ನಂಗೆ ಗೊತ್ತಿಲ್ಲ. ನಾನು four five days before status ಅಲ್ಲಿ ನೋಡಿ, ಕೆಲವು ಟೀಚರ್ ಸ್ಟೇಟಸ್ ಅಲ್ಲಿ ಹಾಕಿದ್ರು. ಬಟ್ ನಾವು ಒಬ್ಬರ ಹತ್ರ ಕೇಳಿದೆ, ಯಾರು ಮ್ಯಾಮ್ ಇವರು ಅಂತ. Then they used to say about this person. ಅವಾಗ ನಾನು ನೋಡಿದೆ, ಕೆಲವು ವಿಡಿಯೋಸ್ ಸಿಕ್ಕಿತ್ತು ನನಗೆ ಇವರ ಬಗ್ಗೆ ಪರಿಚಯ. ಓಕೆ, ಗುಡ್, ಒಳ್ಳೆ ಸಿಕ್ಕಿದೆ. ಬಟ್ ಮಕ್ಕಳಿಗೆ ನಾನು ಏನು ಹೇಳಿಲ್ಲ, ಇವ್ರು ಬರ್ಲಿ ಇಲ್ಲಿ ಬಂದ ಮೇಲೆ ನೋಡ್ಲಿ ಅಂತ. ಅಲ್ಲಿಂದ ಬಸ್ ಇಳಿದ್ರು, ನಡ್ಕೊಂಡು ಬರುವಾಗ ತುಂಬಾ ಖುಷಿ ಆಯ್ತು ಅವರಿಗೆ. ಏನೊಂದು ಟ್ರಕ್ಕಿಂಗ್ ಹೋಗಿದಾಗೆ ಆಯ್ತು ಅವರಿಗೆ, ಎಲ್ಲೋ ಒಂದ್ ಕಡೆ ಎಲ್ಲೋ with friends. But correct ಬಂದ್ರು. ಓಕೆ, ಬಂದ ಮೇಲೆ ಈಗ ಆ, ಇಲ್ಲಿ ಸರ್ ನಮ್ಗೆ ಇಂಟ್ರೊಡಕ್ಷನ್ ಕೊಟ್ಟರು ನಮಗೆ. Then class wise ಮಕ್ಕಳನ್ನ ಕರ್ಕೊಂಡು ಹೋಗಿ ಆ ಪ್ಲಾಂಟ್ಸ್ ತೋರಿಸಿದ ವಿಧ ಉಂಟಲ್ವಾ, ಅದು ರಿಯಲಿ ಬ್ಯೂಟಿಫುಲ್. ಅವರ ಎಕ್ಸ್ಪೀರಿಯನ್ಸ್ಗೆ ಅವ್ರು ನಮಗೆ ಹೇಳಿಕೊಟ್ಟ ವಿಧ ಉಂಟಲ್ವಾ, ಮಕ್ಕಳು ತುಂಬಾ ಇಂಪ್ರೆಸ್ ಆಗಿದ್ದಾರೆ. Thank you sir, thank you, thanks a lot. Class wise introduction ಕೊಟ್ಟ ವಿಧ ನಮಗೆ ತುಂಬಾ ಇಷ್ಟ ಆಯ್ತು. And even the plants, so many plants are there upstairs. ಅದು ನೋಡುವಾಗ ಇನ್ನೂ ಖುಷಿ ಆಯ್ತು. Thank you sir. But ನಾವು ಸಹ ಇದೇ ತರ ತುಂಬಾ ಗಿಡ ನೆಡುವ. Yes or no? Yes. ಯಾರು ಬೆಳೆಸ್ತೀರಾ ಮನೆಯಲ್ಲಿ? ಗಿಡ ಬೆಳೆಸ್ತೀರಾ ತುಂಬಾ? Yes. Okay, shall we can say thanks to sir? Sir, so you are happy now with our nature walk today? Thank you sir, thanks a lot. Bye.
ನಾನು S V S English medium nursery ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲಿ ಅಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ದಿನ ಅನ್ನೋದು ಬಹಳಷ್ಟು ಖುಷಿಯ ದಿನ ಅನ್ಸುತ್ತೆ ಅಲ್ವಾ ಎಲ್ಲರ ಜೀವನದಲ್ಲಿ? ಯಾಕಂತ ಹೇಳಿದ್ರೆ ಈ ಶಂಕರ್ಪುರದಲ್ಲಿ ಇಷ್ಟೊಂದು ಗಿಡಗಳನ್ನು ಬೆಳೆಸಿದ್ದಾರೆ, ಇಷ್ಟೊಂದು ಸಣ್ಣ ಜಾಗದಲ್ಲಿ ಬೆಳೆಸಿದ್ದಾರೆ ಅಂತ ಹೇಳಿದ್ರೆ ನಾವೆಷ್ಟೇ ಭೂಮಿ ಮಾಡಿದ್ರು ಕೂಡ ವ್ಯರ್ಥ ಅಂತ ಅನಿಸ್ತದೆ, ಹೌದಾ ಅಲ್ವಾ? ಹೌದಾ ಅಲ್ವಾ? ಭೂಮಿ ಅನ್ನೋದು ಖಾಲಿ ಬಿಟ್ರೆ ಅದಕ್ಕೆ ಬೆಲೆ ಇಲ್ಲ ಅನಿಸ್ತಾ ಇದೆ. ಇಷ್ಟೊಂದು ಸಣ್ಣ ಪುಟ್ಟ ಜಾಗದಲ್ಲಿ ಇಷ್ಟೊಂದು ಗಿಡನ ಬೆಳೆಸಿದ್ದಾರೆ. ನಾವು ಮುಂದಿನ ಜೀವನದಲ್ಲಿ ಕೂಡ ಎಷ್ಟೇ ಸ್ವಲ್ಪ ಜಾಗ ಇದ್ರೂ ಕೂಡ ಗಿಡಗಳನ್ನು ಬೆಳೆಸಬೇಕು, ಅದನ್ನ ಉಳಿಸ್ಬೇಕು ಅನ್ನೋದು ಇನ್ಸ್ಪಿರೇಷನ್ ಆಗಿದೆ ನಮ್ಗೆ, ಹೌದಾ ಅಲ್ವಾ? ಹೌದಾ ಅಲ್ವಾ? ನಾವು ಅಲ್ಲಲ್ಲಿ ಕಸಗಳನ್ನು ಬಿಸಾಡ್ತಾ ಇದ್ದೇವೆ. ಆ ಕಸಗಳನ್ನು ಬಿಸಾಡುವ ಜಾಗದಲ್ಲಿ ಅದನ್ನು ಕ್ಲೀನ್ ಮಾಡಿ ಒಂದಷ್ಟು ಗಿಡ ನೆಟ್ರೆ ಅದು ನಮಗೆ ಮುಂದೊಂದಿನ ಜ- ಮುಂದೊಂದು ಜಿ- ಮುಂದೆ ಮುಂದಿನ ಜೀವನದಲ್ಲಿ ಅದು ಅತ್ಯಮೂಲ್ಯ ಅಂತ ಅನಿಸ್ತಾ ಇದೆ, ಹೌದಲ್ವಾ? ಪ್ರತಿಯೊಂದು ಒಂದು ಕಾಲ ಒಂದು ಹೆಜ್ಜೆ ಹಾಕುವಷ್ಟು ಮಾತ್ರ ಜಾಗ ಇದೆ ಇಲ್ಲಿ. ಆದ್ರೂ ಕೂಡ ಇವರ ತಾಳ್ಮೆಗೆ, ಇವರ ವ್ಯಕ್ತಿತ್ವಕ್ಕೆ ನಾವೆಲ್ಲ ಒಂದು ಹೆಮ್ಮೆಯಿಂದ ಚಪ್ಪಾಳೆ ಬಡಿಬೇಕಾಗತ್ತೆ ಅಲ್ವಾ? ಚಪ್ಪಾಳೆ ಬಡಿಬೇಕು.
ನಮಗೆ ಈ ದಿನ ಇಂಥ ಒಳ್ಳೆಯ ಜಾಗಕ್ಕೆ ಬರ್ಲಿಕ್ಕೆ ಅವಕಾಶ ಕೊಟ್ಟ ಜೋಸೆಫ್ ಲೋಬೋ ಮತ್ತೆ ಅವರ ದಂಪತಿ, ಅವರ ಮಗ್- ಮಗು ಮ- ಮಕ್ಕಳಿಗೆ, ಮಗುವಿಗೆ ಕೂಡ ನಾವೆಲ್ಲರೂ ಕೂಡ ಧನ್ಯವಾದ ಹೇಳ್ತಾ ಇದ್ದೇವೆ. ಇದೊಂದು ಇನ್ನಷ್ಟು ಕೀರ್ತಿಯನ್ನು ಬೆಳೀಲಿ, ಇವರ ಗಿಡ ಬೆಳೆಸೋದು ಇನ್ನಷ್ಟು ಜಾಗ ಇನ್ನಷ್ಟು ಒಂದು ಹೆಮ್ಮೆಯಿಂದ ಸಿಗ್ಲಿ ಅಂತ ಹೇಳ್ಕೊಂಡು ನಾವು ಆಶಿಸ್ತಾ ಇದ್ದೇವೆ. ಧನ್ಯವಾದಗಳು.
ಎಲ್ಲ ಮುದ್ದು ಮಕ್ಕಳೇ, ನಾವು ನಾನು ಇನ್ನಂಜೆ ಶಾಲೆಯಲ್ಲಿ ಇಂಗ್ಲೀಷ್ ಮತ್ತು ಹೈಸ್ಕೂಲ್ ಸೆಕ್ಷನ್ದಲ್ಲಿ ಫಿಸಿಕಲ್ ಡೈರೆಕ್ಟರ್ ಕೆಲಸನ ನಿರ್ವಹಿಸ್ತಾ ಇದ್ದೀನಿ.
ಹೆಸರು.
ಸೊ ಬೆಳಗಿನ ಜಾವದಲ್ಲಿ ನಮ್ಮ ಪ್ರಿನ್ಸಿಪಾಲ್ ಹೇಳಿದ್ರು, ಒಂದು ಸಸ್ಯ ಧಾಮಕ್ಕೆ ಹೋಗುವ, ನಾವೆಲ್ಲರೂ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಮಕ್ಕಳು ಕರ್ಕೊಂಡು, ತಾವು ಬರ್ಬೇಕಂದಾಗ ನನಗೇನೋ ಒಂಥರ ತುಂಬ ಸಂತೋಷ ಆಯಿತು. ಸೊ ನಮ್ಮ ಒಂದು ಆ, ಉತ್ತರ ಕರ್ನಾಟಕದಲ್ಲಿ ಇಂಥ ಬೆಳೆದು ಇಂಥ ಸಸ್ಯ ಕಾಣೋದು ಬಹಳ ಕಷ್ಟ. ತುಂಬಾ ಭೂಮಿ ಇದೆ, ಇಲ್ಲ ನಂಗಿಲ್ಲ, ಬಟ್ ಆದ್ರೆ ಇಷ್ಟು ಒಂದು ಚೌಕಟ್ಟಿನಲ್ಲಿ ಇಷ್ಟೇ ಒಂದು ಸಣ್ಣ ಪ್ರಮಾಣದಲ್ಲಿ ಇವರು ಮಾಡ್ತಕ್ಕಂಥ ಶ್ರಮಜೀವಿ. ಇವರು.